ಏನು ಕೇರ್ ಮಾಡಲ್ಲ ತಾನೆ, ಅಂಬಾನಿ ಮಗಳ ನಾನೇನ ಕೇರ್ ಮಾಡೋಕ್ಕೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಹೆಲೋ ಗಾಯ್ಸ್, ಏನು ಇಷ್ಟು ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅನ್ಕೊಳ್ತಾ ಇದ್ದೀರಾ? ಏನಿಲ್ಲ, ವೀಕೆಂಡ್ ಅಲ್ವಾ, ಎಲ್ಲೂ ಪಾರ್ಟಿಗೆ ಹೋಗಲ್ಲ, ಅಟ್ಲೀಸ್ಟ್ ಮನೇನೆ ಮಿನಿ ಪಾರ್ಟಿ ಮಾಡ್ಕೊಳೋಣ ಅಂತ ಅಷ್ಟೇ. ಸೊ ಹಂಗೆ ಒಂದ್ಸತಿ ಸ್ಟೆಪ್ ಹಾಕಿ ಅಣ್ಣವ್ರಿಗೆ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಈ ವಿಡಿಯೋ ಏನಿದೆ ಈ ವಿಡಿಯೋದಲ್ಲಿ ಅಂದರೆ, ಈ ವಿಡಿಯೋದಲ್ಲಿ ನಾನು INDIA ದಿಂದ ಬರುವಾಗ ಯು ಎಸ್ ಎಗೆ ಏನೇನು ತೊಗೊಂಬಂದೆ ಅಂತ. ಸೊ ಏನೇನು ತೊಗೊಂಬರ್ಬಾರ್ದಾಗಿತ್ತು, ಏನೇನು ಅಲೋ ಮಾಡ್ತಾರೆ, ಮತ್ತು ಬ್ಯಾಕ್ ಪ್ಯಾಕಲ್ಲಿ ಏನು ಇಟ್ಕೊಬೇಕು, ಲಗೇಜ್ ಪ್ಯಾಕಲ್ಲಿ ಏನು ಇಟ್ಕೊಬೇಕು ಅಂತ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನನಗೆ ಮಾತ್ರನೇ. ನನಗೆ ಯಾವಾಗನ ಲಗೇಜು ಮತ್ತು ಈಗ ಎಲ್ಲ ಆಚೆ ಹೋಗ್ಬೇಕಾ, ಏನು ಲಗೇಜ್ ತೊಗೊಬೇಕಂದ್ರೆ, ಅರೇಂಜ್ ಮಾಡಬೇಕಂದ್ರೆ ಓಹೋ ತುಂಬ ಲೈಕ್ ಟೂ ಮಿನಿಟ್ಸಲ್ಲಿ ರೆಡಿ ಆಗಿಬಿಡ್ತೀನಿ ಎಲ್ಲ ಆಚೆ ಹೋಗ್ಬೇಕಂದ್ರೆ. ಅಷ್ಟಿಷ್ಟ ನನಗೆ ಎಲ್ಲ ಪ್ಯಾಕ್ ಮಾಡೋದಾಗಿರಲಿ ಅದೆಲ್ಲ. Let's start. First bag ಇದೆಲ್ಲ ನನ್ನ ಫಸ್ಟ್ ಬ್ಯಾಗ್, ಇನ್ನು ಒಳಗಡೆ ಇದೆ, ಅದನ್ನು ತೋರಿಸ್ತೀನಿ, ತೊಗೊಬರ್ತೀನಿ. ಇನ್ನೊಂದು ಬ್ಯಾಗ್ ಬಂತು, ಟ್ರಾಫಿಕ್ ಟ್ರಾಫಿಕ್. ಸೊ ಇದನ್ನು ನಾನು ಫಸ್ಟ್ ಬ್ಯಾಗ್ ತೊಗೊಂಡಿದ್ದು, you be this side. So ಇದೇ ಫಸ್ಟ್ ಬ್ಯಾಗ್ ನಾನು ತೊಗೊಂಡಿದ್ದು ಬ್ಯಾಂಗ್ಳೂರಲ್ಲಿದ್ದಾಗ. ಇದಕ್ಕೆ ಫೈವ್ ತೌಸಂಡ್ ರುಪೀಸ್ ಕೊಟ್ಟಿದ್ದೆ ಅನಿಸುತ್ತೆ ಈ ಬ್ಯಾಗಿಗೆ. ಎಷ್ಟು ಹೆವಿ ಇದೆ ಏನೋ ಇಟ್ಟಿದ್ದೀನಿ ಅದಕ್ಕೆ. ಸೊ ಇದಕ್ಕೆ ಫೈವ್ ತೌಸಂಡ್ ರುಪೀಸ್ ಕೊಟ್ಟಿದ್ದೆ. ಅದಾದಮೇಲೆ ನಾ ನಂಗೆ ಗೊತ್ತಾಯ್ತು ಇನ್ನೊಂದು ಬ್ಯಾಗ್ ತೊಗೊಬೋದು ಅಂತ, ಅದಕ್ಕೆ ಈ ಬ್ಯಾಗ್ ತೊಗೊಂಡಿದ್ದೆ. ಅದಾದಮೇಲೆ ಇದಕ್ಕೊಂದು ಪುಟ್ಟ ಮರಿ ಇದೆ. ಸೊ ಇದು ಕಾಣಿಸುತ್ತಾ? ಇದು ಪುಟ್ಟ ಮರಿ. ಸೊ ಈ ತ್ರೀ ಪ್ಯಾಕೇಜಸ್ಸು ಒಂದು ಬ್ಯಾಕ್ ಪ್ಯಾಕ್, ಅಂದರೆ ಈ ಬ್ಯಾಕ್ ಪ್ಯಾಕ್ ತೊಗೊಂಬಂದಿದ್ದೆ. ಈ ಬ್ಯಾಕ್ ಪ್ಯಾಕ್ ತೊಗೊಂಬಂದಿದ್ದೆ. ಇಷ್ಟು ನನ್ನ ಲಗೇಜ್ INDIA ದಿಂದ ಬರುವಾಗ. ಇಷ್ಟನ್ನ ಎಷ್ಟೊಂದು ಇಟ್ಕೊಂಡಿದ್ದೆ, ಎಷ್ಟೊಂದು ತಂದಿದ್ದೀನಿ ಐಟಮ್ಸು, ಆಲ್ಮೋಸ್ಟ್ ಎಲ್ಲ ತಂದಿದ್ದೀನಿ ನನಗೆ ಬೇಕಾಗಿದ್ದೆಲ್ಲ ಇದರಲ್ಲೇ. ಅದಾದಮೇಲೆ ಇನ್ನೊಂದು ಬ್ಯಾಗ್ ತೊಗೊಂಡೆ ಎಲ್ಲೋ ಲೈಕ್ ಸ್ಟೇಟ್ ಚೇಂಜ್ ಮಾಡುವಾಗ. ಸೊ ಆವಾಗ ತ್ರೀ ಬ್ಯಾಗ್ಸ್ ಆಗಿದೆ. ಎಲ್ಲ ನಾವು ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಾಗ ಇಷ್ಟು ಐಟಮ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಗೊತ್ತಿಲ್ದಂಗೆ ನಮಗೆ ಗೊತ್ತಿಲ್ದಂಗೋ ಗೊತ್ತಿದ್ದೋ ಜಾಸ್ತಿ ಐಟಮ್ಸ್ ಆಗಿಬಿಟ್ಟಿರುತ್ತೆ, ತೊಗೊಂಡ್ಬಿಟ್ಟಿರ್ತೀವಿ. ಸೊ ಈ ಬ್ಯಾಗ್ಸಲ್ಲಿ ನಾನು ಏನೇನು ಇಟ್ಕೊಂಬಂದಿದ್ದೆ ಅಂತ ಈಗ ನಿಮಗೆ ತೋರಿಸ್ತೀನಿ. Okay dokie, let's start the video. So first ಬ್ಯಾಗಲ್ಲಿ ನಾನು ಏನು ಇಟ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ತುಂಬ ಕಂಜೆಸ್ಟೆಡ್ ಆಗಿದೆ ಅಲ್ಲ, ಎಲ್ಲ ಸೈಡಿಗೆ ಮೂವ್ ಮಾಡ್ತೀನಿ. So let's see in first bag what and all I bought.
ಫಸ್ಟ್ ಬ್ಯಾಗಲ್ಲಿ ನಾನು ಏನೇನು ಇಟ್ಕೊಂಡಿದ್ದೆ ಅಂದರೆ ಎವ್ರಿಥಿಂಗ್ ಚೆನ್ನಾಗಿರೋ ಡ್ರೆಸ್ಸಸ್ ಎಲ್ಲ ಇಟ್ಕೊಂಡಿದ್ದೆ. ಕಾಣಿಸ್ತಾ ಇಲ್ಲ ಅಲ್ಲ ನಿಮಗೆ? ಓಕೆ, ಸೊ ಫಸ್ಟ್ ಬ್ಯಾಗಲ್ಲಿ, ಫಸ್ಟ್ ಲಗೇಜ್ ಬ್ಯಾಗಲ್ಲಿ ನಾನೇನು ಇಟ್ಕೊಂಡಿದ್ದೆ ಅಂದರೆ, ಸೊ ನನ್ನ ಸ್ಯಾರೀಸು ಮತ್ತು ನಂದು ಲೈಕ್ ಎತ್ನಿಕ್ ವೇರ್ಸ್ ಎಲ್ಲ ಇಟ್ಕೊಂಡಿದ್ದೆ. ಸೊ ನಾನೊಂದು ಸ್ಯಾರಿ ತಂದಿದ್ದೀನಿ. ಸೊ ಇದು ನಮ್ಮ ಮನೆ ಗೃಹ ಪ್ರವೇಶದ ಸ್ಯಾರಿ ಮತ್ತು ಇದು ನನ್ನ ಟೆಂತ್ ಸ್ಟ್ಯಾಂಡರ್ಡ್ ಸ್ಯಾರಿ ಎಲ್ಲ ತಂದಿದ್ದೆ. ಆಮೇಲೆ ಒಂದು ಫ್ರಾಕ್, ಗೌನು, ಟೂ ಗೌನ್ಸ್ ತಂದಿದ್ದೆ. ಸೊ ಈ ಡ್ರೆಸ್ ಆಗೋದೇ ಇಲ್ಲ ಅನಿಸುತ್ತೆ. ಸೊ ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀನಿ, ಅದೆಲ್ಲ ಈಗಲೇ ತೋರಿಸಲ್ಲ. ಸೊ ಎತ್ನಿಕ್ ವೇರ್ಸ್ ಎಲ್ಲ ಒಂದು ಲಗೇಜೆಲ್ಲ ಹಾಕ್ಕೊಂಡಿದ್ದೆ. ಪ್ಲಸ್ ಇಷ್ಟೇ ಇಷ್ಟು ಹಾಕ್ಬಿಟ್ರೆ ಇನ್ನೂ ಎಲ್ಲ ಡ್ರೆಸ್ಸಸ್ ಎಲ್ಲ ಹಾಕೋದು. ಇದ್ರ ಜೊತೆ ನಾನೇನು ಮಾಡಿದ್ದೆ ಅಂದರೆ, ನಾನು ಲೈಕ್ ಸ್ಯಾನಿಟರಿ ಪ್ಯಾಡ್ಸ್ ಎಲ್ಲ ಹಾಕ್ಕೊಂಡಿದ್ದೆ. ನಾನು ಎಷ್ಟು ಸ್ಯಾನಿಟರಿ ಪ್ಯಾಡ್ಸ್ ತಂದಿದ್ದೆ ಅಂದರೆ ಇಲ್ಲಿವರೆಗೂ ಯೂಸ್ ಆಯಿತು. ಲೈಕ್ ಆಲ್ಮೋಸ್ಟ್ ಇದು ಮೆಟ್ರೋ ಹೋದರೆ ಇಷ್ಟಿಷ್ಟು ದೊಡ್ಡ ಪ್ಯಾಕ್ ಸಿಗುತ್ತೆ ಸ್ಯಾನಿಟರಿ ಸ್ಯಾನಿಟರಿ ಪ್ಯಾಡ್ಸು. ಸೊ ಆ ಥರ ನಾನು ಒನ್ ಟೂ ಟೂ ಏನೋ ತಂದಿದ್ದೆ. ಸೊ ಇಲ್ಲಿವರೆಗೂ ಬಂತು ನನಗೆ. ಆಮೇಲೆ ಇಲ್ಲಿ ಇಲ್ಲೇ ಸಿಗುತ್ತೆ, ಏನು ಸಿಗಲ್ಲ ಅಂತ ಏನಿಲ್ಲ, ಆದರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಲೈಕ್ ನೈ ಟೆನ್ ಡಾಲರ್ಸ್ ಫಿಫ್ಟೀನ್ ಡಾಲರ್ಸ್ ಅಲ್ಲಿರುತ್ತೆ. ಏನು ಕಾ ಅದೇ ಎಕ್ಸ್ಪೆನ್ಸಿವ್ ಏನಿಲ್ಲ ಹೇಳಂಗೆ. ಸೊ ಇಲ್ಲೆಲ್ಲ ನಾನು ಸ್ಯಾನಿಟರಿ ಪ್ಯಾಡು ಮತ್ತು ಅಂದರೆ ನಾನು ಪಾತ್ರೆಗಳ್ನ ಇಟ್ಕೊಂಡಿದ್ದೆ ಈ ಕಡೆ. ಸೊ ಇಲ್ಲೆಲ್ಲ ಪಾತ್ರೆಗಳ್ನ ಇಟ್ಕೊಂಡಿದ್ದೆ. ಸೊ ನಾನು ಏನೇನು ಪಾತ್ರೆಗಳ್ನ ತಂದಿದ್ದೆ ಅಂತ ತೋರಿಸ್ತೇನೆ. ನಾನು ಜಾಸ್ತಿ ಪಾತ್ರೆಗಳ್ನ ತರೋಕ್ಕೆ ಹೋಗಿರಲಿಲ್ಲ, ನನಗೇನು ಉಪಯೋಗ ಇತ್ತು ಅಷ್ಟು ಮಾತ್ರ ತೊಗೊಂಬಂದಿದ್ದು, ಯಾಕಂದರೆ ಸುಮ್ಮನೆ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ. ಆಮೇಲೆ ನಾನು ವೆಯ್ಟ್ಲೆಸ್ ಪಾತ್ರೆಗಳು ತಂದಿದ್ದೆ, ವೆಯ್ಟ್ ಜಾಸ್ತಿ ಇರೋದು. ಯಾಕಂದರೆ ನಾನ್ ಸ್ಟಿಕ್ ಎಲ್ಲ ಒಂದೊಂದು ಪಾತ್ರೆ ಬರುತ್ತೆ ತುಂಬ ವೆಯ್ಟ್ ಆಗಿರೋದು, ಆ ಥರ ಎಲ್ಲ ತರೋಕ್ಕೆ ಹೋಗಿಲ್ಲ. ತುಂಬ ಲೇ ಲೈಟ್ ವೆಯ್ಟ್ ನೋಡಿ ನಮ್ಮಮ್ಮ ಹಿಂಗೆಲ್ಲ ವೆಯ್ಟ್ ಮಾಡಿ ಇದು ಸ್ವಲ್ಪ ಲೈಟ್ ಇದೆ ತೊಗೊಂಡೋಗು ಅಂತ ಹೇಳಿದರು, ಅದನ್ನು ತೊಗೊಂಬಂದಿದ್ದೆ. ಇದು ಯಾವುದೋ ಕುಕ್ಕರು, ಡಕೋಟಿ ಕುಕ್ಕರ್ ತ ನಮ್ಮಮ್ಮ ಕೊಡಿಸ್ಬಿಟ್ಟಿದ್ರು. ಇದು ಯಾವ ಕಂಪನಿದಲ್ಲ, ಇದು ಯಾವುದೋ ಪ್ಯಾರೋಟಾನ್ ಅಂತೆ, ಎರಡು ಸಾವಿರ ರೂಪಾಯಿ ಅಂತ ಕೊಡಿಸ್ಬಿಟ್ಟಿದ್ರು. ಏನು ಮಾಡಿದೆ ಅಂದರೆ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಚಿಕನ್ ಇಟ್ಟಿದ್ದೆ. ಫೋ ನನಗೆ ಗೊತ್ತಿರಲಿಲ್ಲ ತುಂಬ ಇಡಬಾರ್ದಂತ, ಇಲ್ಲಿವರೆಗೂ ಇಟ್ಬಿಟ್ಟಿದ್ದೆ. ಒಂದೇ ವಿಸಲ್ಗೆ ಡೂಮ್ ಅಂದ್ಬಿಡ್ತು. ಏನಾಯಿತು ಅಂದರೆ ಅವತ್ತು ಭಯನೇ ಆಗೋಯ್ತು. ಏನಂದರೆ ಇದು ವಾಲ್ಸ್ ಇರುತ್ತಲ್ಲ, ಇದು ವಾಲ್ಸ್ ಓಪನ್ ಆಗಿಬಿಟ್ಟು ಲೈಕ್ ಈ ವಾಲ್ಸ್ ಓಪನ್ ಆಗಿಬಿಟ್ಟು ಹಿಂಗೆ ಅದೆಲ್ಲ ಒಳಗಡೆ ಇಟ್ಟಿರೋ ನೀರೆಲ್ಲ ಮೇಲೆ ಚಿಮ್ತಾ ಇದೆ. ನನಗೆ ನೋಡಿ ಭಯ ಆಯಿತು, ಓಡೋಗ್ಬಿಟ್ಟೆ, ಆಫ್ ಮಾಡಿಬಿಟ್ಟು. ಏನಾಗ್ತಾಯಿದೆ ಅಂತಲೇ ಗೊತ್ತಾಗ್ತಿಲ್ಲ, ಹೆಂಗೆ ಸ್ಟಾಪ್ ಮಾಡೋದಂತನೂ ಗೊತ್ತಾಗ್ತಾಯಿಲ್ಲ. ಬೈ ಗಾಡ್ಸ್ ಗ್ರೇಸ್ ಅವತ್ತು ಏನೂ ಆಗ್ದಂಗೆ ಆಯಿತು. ಯಾಕಂದರೆ ಏನಾನ ಇದು ವಾಲ್ಸ್ ಒಡೆದೋಗ್ಬಿಟ್ರೆ ಇದು ಇದು ಕುಕ್ಕರ್ ಮೇಲಿರೋ ಟಾಪ್ ಎಲ್ಲ ಹಿಂಗೆ ಸಿಡಿದ್ಬಿಟ್ಟು ಮನೆಯೆಲ್ಲ ಒಂಥರ ಬರ್ಸ್ಟ್ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಥರ ಏನೂ ಆಗಿಲ್ಲ, ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು.
ಇಮ್ಮಿಡಿಯೇಟಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಲೈಕ್ ಸೈಡಿಗೆ ಹೋಗ್ಬಿಟ್ಟೆ, ನನಗೇನಾಗಬಾರ್ದು ಫಸ್ಟ್ ಅಂತ. ಸೊ ಆಮೇಲೆ ನಾನು ಏನು ವಾಲ್ ಚೇಂಜ್ ಮಾಡಿ, ಯಾರೂ ಇರಲ್ಲ ಇಲ್ಲಿ ವಾಲ್ ಚೇಂಜ್ ಮಾಡೋರು. ಸೊ ಇಂಡಿಯಾದಲ್ಲಿ ಅಂದರೆ ಯಾವ್ದನ ಅಂಗಡಿಗೆ, ಪಾತ್ರೆ ಅಂಗಡಿಗೆ ತೊಗೊಂಡೋದ್ರೆ ವಾಲ್ ಚೇಂಜ್ ಮಾಡಿಕೊಡ್ತಾರೆ, ಇಲ್ಲಿ ಅದು ಮಾಡೋರು ಇರಲ್ಲ. ಸೊ ಹಂಗೆ ಇಟ್ಕೊಂಡಿದ್ದೀನಿ ಸುಮ್ಮನೆ ಶೋಗೆ ಅಂತ, ಏನಾದರೂ ಸಾಂಬಾರು ಏನಾನ ಮಾಡ್ಕೊತೀನಿ ಇದರಲ್ಲಿ. ಸೊ ಯಾವಾಗಲೂ ಬರುವಾಗ ಕ್ವಾಲಿಟಿ ಕುಕ್ಕರ್ ಅಂದರೆ ತುಂಬ ಕ್ವಾಲಿಟಿ ಕುಕ್ಕರ್ ತೊಗೊಂಬನ್ನಿ. ಸೊ ಅದನ್ನು ನಾವು ಮೇಂಟೈನ್ ಮಾಡಲ್ಲ ನಮ್ಮ ಅಮ್ಮ ಅವ್ರ ಥರ, ಯಾಕಂದರೆ ನಮ್ಮ ಅಮ್ಮ ಅವರು ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಒಂದೇ ಕುಕ್ಕರ್ ಮೇಂಟೈನ್ ಮಾಡ್ತಾ ಇರ್ತಾರೆ, ಆ ಥರ ನಾವು ಮೇಂಟೈನ್ ಮಾಡಲ್ಲ. ಸೊ ಅದ್ರ ಜೊತೆಗೆ ನಾನೊಂದು ಬೌಲ್ ತಂದಿದ್ದೆ. ಸೊ ಈ ಬೌಲು ಮತ್ತು ಇದಕ್ಕೆ ಪ್ಲೇಟು, ಯಾಕಂದರೆ ನೀರು ಕಾಯಿಸ್ಕೊಳಕ್ಕೆ, ಏನಾನ ಮಾಡ್ಕೊಳಕ್ಕೆ, ಮ್ಯಾಗಿ ಮಾಡ್ಕೊಳಕ್ಕೆ ಅದನ್ನು ತೊಗೊಂಬಂದಿದ್ದೆ. ಆಮೇಲೆ ಇದೊಂದು ಸೈಡಿಗೆ ಇಟ್ಬಿಡೋಣ. ಆಮೇಲೆ ಒಂದು ಊಟದ ಬಾಕ್ಸ್ ತಂದಿದೆ, ಏನಾನ ಊಟ ಹಾಕೊಂಡು ಹೋಗೋಕ್ಕೆ, ಚಿಕ್ಕ ಊಟದ ಬಾಕ್ಸು. ಆಮೇಲೆ ಯಾರ್ಯಾರ ಮನೇಲಿ ಟೀ ಲೋಟ ಯೂಸ್ ಮಾಡ್ತೀರಾ? ಇದರಲ್ಲೇ ನಾವು ಗೆಸ್ಟಿಗೆ ಟೀ ಕೊಡೋದು. ಒಂದು ಸಿಪ್ ತೊಗೊಂಡ್ರೆ ಆಗೋಗ್ಬಿಡ್ಬೇಕು, ಸಾ thank you thank you tea ಅಂತ. ಸೊ ಒಂದು ಸ್ಪೂನ್ ತೊಗೊಬಂದಿದ್ದೆ, ಒಬ್ಳಿಗೆ ಎಷ್ಟು ಬೇಕೋ ಅಷ್ಟು ತೊಗೊಬಂದಿದ್ದೀನಪ್ಪ, ನಾನು ಇಬ್ರಿಗೆ ತೊಗೊಬಂದಿಲ್ಲ. ಆಮೇಲೆ ಒಂದು ತಟ್ಟೆ ಲೋಟ, ಆಮೇಲೆ ಒಂದು ಪ್ಯಾನು. ಸೊ ಇದು ಲೈಟ್ ವೇಟೇ ಪ್ಯಾನು, ಹೊಸದೇ. ಸೊ ಲೈಟ್ ವೇಟ್ ಅಂದರೆ ಲೈಟ್ ವೇಟ್ ಇದೆ, ಅಂದರೆ ಇದ್ರ ಯೂಸ್ ಮಾಡಿದ್ದೀನಿ ಜಾಸ್ತಿ ಸತಿ. ಅದಾದಮೇಲೆ ಒಂದು ಸ್ಟೀಲ್ ಬಾಟಲು, ಬಿಸಿನೀರು ಏನಾನ ಇಟ್ಕೊಳಕ್ಕೆ. ಅದಾದಮೇಲೆ ಇದೊಂದು ವೇಸ್ಟ್ ಪಾತ್ರೆ. ಸೊ ಯಾವತ್ತೂ ಸ್ಟೀಲ್ ಪಾತ್ರೆ ತಗೊಂಬರ್ಬೇಡಿ, ಏನಾನ ಲೈಕ್ ಬೇಸ್ ಏನಾನ ಇರಬೇಕು. ಈ ಸ್ಟೀಲ್ ಪಾತ್ರೆ ಏನಾಗಿದೆ ಅಂದರೆ, ನಾನು ಏನಕ್ಕೆ ಯೂಸ್ ಮಾಡಲ್ಲ ಅಂದರೆ, ಸುಮ್ಮನೆ ಸ್ಟವ್ ಮೇಲೆ ಇಟ್ಟರೆ ಇದು ಬಾಟಮ್ ಏನಾಗುತ್ತೆ, ಮೇಲ್ ಬಂದ್ಬಿಡುತ್ತೆ. ಓಕೆ, ಮೇಲ್ ಬಂದರೆ ಓಕೆ ಪರವಾಗಿಲ್ಲ, ನಾನೇನಕ್ಕೆ ಕೇರ್ ಮಾಡಲಿ, ಕೇರ್ ಮಾಡಲ್ಲ, ಓಕೆ. ಅದಾದಮೇಲೆ ಏನಾಗುತ್ತೆ, ಎಣ್ಣೆ ಹಾಕಿದ ತಕ್ಷಣ ಎಣ್ಣೆ ಎಲ್ಲ ಈ ಸೈಡ್ಗೆ ಹೋಗ್ಬಿಡುತ್ತೆ. ಓಕೆ, ಅದು ಪರವಾಗಿಲ್ಲ. ಏನಾನ ಸಾಸಿವೆ ಹಾಕಿದ್ರೆ ಎಲ್ಲ ಚಟ್ಪಟ್ ಅನ್ನತ್ತೆ. ಏನೋ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ಫುಲ್ ಸೀದೋಗ್ಬಿಡುತ್ತೆ ತಾಳ. ಸೀದೋಗ್ಬಿಟ್ಟು ಏನು ಫುಲ್ಲು ಹೊಗೆ ತುಂಬ್ಕೊಂಡ್ಬಿಡುತ್ತೆ. ನಾನು ಅದಕ್ಕೆ ನಾನು ಈ ಪಾತ್ರೆನೇ ಯೂಸ್ ಮಾಡೋದು ಬಿಸ್ ಬಿಟ್ಬಿಟ್ಟಿದ್ದೀನಿ, ಅದನ್ನು ಬೇರೆ ಪಾತ್ರೆಯಲ್ಲಿ ಮಾಡ್ಕೊತೀನಿ ಇದಕ್ಕಿಂತ. ಅದಾದಮೇಲೆ ಇದಕ್ಕೊಂದು ಪ್ಲೇಟ್ ಅಂತ ತೊಗೊಂಬಂದಿದೆ. ಇದು ಬೇ ಇದ್ರದ್ದು ಪ್ಲೇಟ್ ಅಲ್ಲ, ಬೇರೆ ಇದ್ರ ಪ್ಲೇಟು. ಅದು ಇದಕ್ಕೆ ಪ್ಲೇಟ್ ಮಾಡಿ ನಮ್ಮಮ್ಮ ಮ್ಯಾಚ್ ಮಾಡಿ ಇದನ್ನು ಹಾಕಿದ್ದಾರೆ, ಯಾಕಂದರೆ ಇದು ಲೈಟ್ ವೆಯ್ಟ್ ಅಂತ. ನಮ್ಮಮ್ಮ ಹಿಂಗೆ ಲೈಟ್ ಯಾವ್ದ್ಯಾವ್ದು ಲೈಟ್ ವೆಯ್ಟ್ ಇದೆ ಹಿಂಗೆ ವೇ ಮಾಡಿ, ಆ ಇದು ವೇ ವೆಯ್ಟ್ ಇಲ್ಲ, ಇದು ತೊಗೊಂಡೋಗು ಅಂತ ಹಾಕಿದ್ರು. ಸೊ ಇದನ್ನೆಲ್ಲ ಈ ಸೈಡಲ್ಲಿ ಇಟ್ಕೊಂಡಿದ್ದೆ. ಸೊ ಇದು ಲಗೇಜ್ ಬ್ಯಾಗ್ ಇಷ್ಟೇ ಕೆ ಜಿ ಇರಬೇಕು ಅಂತ ಹೇಳಿದ್ರಲ್ಲ, so twenty one twenty one ಮತ್ತು ಟೆನ್ ಕೆ ಜಿಸ್ ಅನಿಸುತ್ತೆ. ಸೊ ನಾನು ಅಷ್ಟೇ ತಂದಿದ್ದೆ, ಏಕೆಂದರೆ ಅದಕ್ಕಿಂತ ಒಂದು ಕೆ ಜಿ ಎಕ್ಸ್ಟ್ರಾ ಹಾಕಿಸ್ರು ಏರ್ಪೋರ್ಟಲ್ಲೇ ನಿಮ್ಮನ್ನ ಲೈಕ್ ಅದನ್ನೆಲ್ಲ ರಿಮೂವ್ ಮಾಡಿಸ್ಬಿಡ್ತಾರೆ. ಯಾಕೆ ರಿಸ್ಕ್ ಅಂತ ನಾನು ಎಷ್ಟು ಬೇ ಲೈಕ್ ತೂಕ ಹಾಕ್ಕೊಂಡು ತೊಗೊಂಬಂದಿದ್ದೆ ನಾನು. Like twenty one K Gs ಅಂದರೆ ಟ್ವೆಂಟಿ ಒನ್ಗಿಂತ ಒಂದು ನೂರು ಗ್ರಾಮು ಹೆಚ್ಚು ಕಮ್ಮಿ ಅಷ್ಟು ಹಾಕ್ಕೊಂಡಿದ್ದೆ. ಲೈಕ್ ಕಮ್ಮಿನೇ ಹಾಕ್ಕೊಂಡಿದ್ದೆ ನೂರು ಗ್ರಾಮು, ಯಾಕೆ ರಿಸ್ಕ್ ಅಂತ. ಆ ಏರ್ಪೋರ್ಟಲ್ಲಿ ಯಾರಪ್ಪ ಯಾರು ಇರ್ತಾರೆ, ನಾವಪ್ಪ ಅಮ್ಮ ಅಲ್ಲೇ ಬಿಟ್ಟು ಹೋಗಿರ್ತಾರಲ್ಲಿ, ಒಳಗಡೆ ನಾನು ಎಲ್ಲಿ ಪರದಾಡಲಿ, ಏನನ್ನ ತೆಗೀರಿ ಅಂದರೆ ಓ ರಿಸ್ಕ್ ಅದು ಅಮ್ಮ, ಅದು ತುಂಬ ರಿಸ್ಕು. ಏನಾನ ತೆಗೀರಿ ಅಂದರೆ ಅವ್ರು ಒಂದು ಒಂದು ಗ್ರಾಮು ಜಾಸ್ತಿ ಹಾಕ್ಸಲ್ಲ. ಏನಾನ twenty one K G zero point zero one gram ಇದ್ರೂ ಜಾಸ್ತಿ ಹಾಕ್ಸಲ್ಲ. ಏನೋ ಒಬ್ಬೊಬ್ಬರು ಓಕೆ ಅಂತ ಅನ್ಬೋದು, ಆದರೆ ಒಬ್ಬೊಬ್ಬರು ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಒಂದು ಗ್ರಾಮ್ ಒಂದು ಕೆ ಜಿನೂ ಜಾಸ್ತಿ ಹಾಕ್ಸಲ್ಲ. ಅದಕ್ಕೆ ಟ್ವೆಂಟಿ ಒನ್ ಕೆ ಜಿನೇ ತಂದಿದ್ದೆ. ಓ ಏರ್ಪೋರ್ಟಲ್ಲಿ ಮಾತ್ರ ನೀವು ಆಟಾಡೋಕ್ಕೆ ಹೋಗ್ಬಾರ್ದು, ಒಂದು ಕೆ ಜಿ ಜಾಸ್ತಿ ಆಗಿಬಿಟ್ರೆ ಆ ಎಲ್ಲ ರಿಮೂವ್ ಮಾಡಿ ಅಂತಾರೆ. ಆ ಟೈಮಲ್ಲಿ ನಾವು ಎಲ್ಲಿಟ್ಕೊಂಡು ಹೋಗೋಣ ಹೇಳಿ? ಸೊ ಯಾವಾಗಲೂ ಕೇರ್ಫುಲ್ಲಾಗಿರ್ಬೇಕು ಏನು ತರಬೇಕಂತ. ಸೊ ಇದು ನನ್ನ ಫಸ್ಟ್ ಬ್ಯಾಗ್ ಆಯಿತು. ಈಗ ಇದನ್ನು ಕ್ಲೋಸ್ ಮಾಡೋಣ. ಏನು ಇದನ್ನು ಒಳಗಡೆ ಇಟ್ಬಿಟ್ಟಿದ್ದೀನಿ, ಹಾಗೆ ಸೌಂಡ್ ಬರ್ತೈತೆ. ಸೊ ಇದನ್ನು ನಾನು ಪ್ಯಾಕ್ ಮಾಡ್ತೀನಿ. ಸೊ ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ? ಸೊ ಇದೇನಂದರೆ ಲಗೇಜು. ಏರ್ಪೋರ್ಟಲ್ಲಿ ನನ್ನ ಲಗೇಜ್ ಅಂತ ಏನು ಕೇರ್ ಮಾಡಲ್ಲ ತಾನೆ, ಅಂಬಾನಿ ಮಗಳ ನಾನೇನ ಕೇರ್ ಮಾಡೋಕ್ಕೆ ಅದನ್ನು. ಅದಕ್ಕೆ ಏನು ಸುಮ್ಮನೆ ಹಿಂಗೆ ತೆಗ್ದು ತೆಗ್ದು ಬಿಸಾಕ್ತಾರಲ್ವಾ, ಅದಕ್ಕೆ ನಮ್ಮ ಸೇಫ್ಟಿ ನಮ್ಮ ಲಗೇಜ್ ಅಂತ ನಾವು ಕೇರಲ್ಲಿ ಇಟ್ಕೊಬೇಕು ತಾನೆ. ಸೊ ನಾವೇನು ಮಾಡಿ ಈ ಥರ ಬ್ಯಾ ಒಂದು ಥ್ರೆಡ್ ಥರ ಬರುತ್ತೆ. ಸೊ ಅದನ್ನು ಈ ಥರ ಫುಲ್ಲು ಕವರ್ ಮಾಡಿ ಇಲ್ಲಿಂದ ಹಿಂಗೆ ಹಾಕ್ಕೊಂಡು ಲಗೇಜೆಲ್ಲ ಹಾಕಿದ್ಮೇಲೆ ಇಲ್ಲಿಂದ ಹೀಗೆ ಟೈಟ್ ಮಾಡಿದ್ರೆ, ಕರೆಕ್ಟಾಗಿ ಟೈಟ್ ಮಾಡಿದ್ರೆ ಆವಾಗ ಅದು ಲಗೇಜು ಜಿಪ್ ಓಪನ್ ಆದ್ರೂ ಲಗೇಜ್ ಏನು ಬೀಳ್ದಂಗೆ ಅದು ಪ್ರೊಟೆಕ್ಟ್ ಮಾಡುತ್ತೆ. ಅದಕ್ಕೆ ಇದನ್ನು ಒಂದು ನನ್ನ ಬ್ಯಾಗಿಗೆ ತಂದಿದ್ದೆ, ಹಂಗೆ ಇಟ್ಟಿದ್ದೀನಿ. ಎಲ್ಲ ನಾವು ಹೋಗ್ಬೇಕಾದ್ರೆ ಇದನ್ನು ಯೂಸ್ ಆಗುತ್ತೆ. So let's see next package. So next ಪ್ಯಾಕೇಜಲ್ಲಿ ನಾನೇನೇನು ಇಟ್ಕೊಂಡಿದ್ದೆ ಅಂದರೆ, ಸೊ ನನ್ನ ಸೆಕೆಂಡ್ ಬ್ಯಾಗಲ್ಲಿ ನಾನೇನು ಇಟ್ಕೊಂಡಿದ್ದೆ ಅಂದರೆ, ನಾನು ಡೈಲಿ ಯೂಸ್ ಕ್ಲೋತ್ಸಸ್ ಹಂಗಂದರೆ ಲೈಕ್ ಮನೆ ಜೀನ್ಸ್ ಆಗಿರಲಿ, ಮತ್ತು daily uses daily use T shirts, jeans, ಮತ್ತು ಲೈಕ್ ನೈಟ್ ಪ್ಯಾಂಟ್ಸು, ಮತ್ತು shirts, shirt, frock type, like small small gowns, ಅಂದರೆ ಲೈಕ್ ಶಾರ್ಟ್ ಗೌನ್ಸು, ಆ ಥರ ಎಲ್ಲ ಲೈಕ್ ಡೈಲಿ ಯೂಸ್ದು, college wears, ethnic wears, ethnic ethnic wears ಎಲ್ಲ ಅದ್ರಲ್ಲಿ ಹಾಕಿದ್ದೀನಿ. ಸೊ ಕಾಲೇಜ್ ವೇರ್ಸ್ ಎಲ್ಲ ಹಾಕ್ಕೊಂಡಿದ್ದೆ ಇದರಲ್ಲಿ. ಸೊ ಅದು ಬಿಟ್ಟು ನಾನೊಂದು ಸ್ವಲ್ಪ ಶೂಸ್ ತಂದಿದ್ದೆ. ಒಂದು ಶೂಸ್ ಕಾಲ್ಗೆ ಹಾಕ್ಕೊಂಡಿದ್ದೆ, ಮತ್ತು ಒಂದೆರಡು ಮೂರು ಸ್ಲಿಪ್ಪರ್ಸ್ ತಂದಿದ್ದೆ ಅಷ್ಟೇ. ಜಾಸ್ತಿ ನಾನು ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡು ಬಂದಿರಲಿಲ್ಲ, ಯಾಕಂದರೆ ವೆಯ್ಟ್ ಜಾಸ್ತಿ ಆಗುತ್ತಂತ. ಸೊ ಒಂದು ಶೂಸ್ ನಾನು ಕಾಲ್ಗೆ ಹಾಕ್ಕೊಂಡಿದ್ದೆ, ಯಾವ್ದು ವೆಯ್ಟ್ ಜಾಸ್ತಿ ಇತ್ತು ಅದನ್ನು ಕಾಲ್ಗೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ಒಂದು ಶೂಸ್, ಆಮೇಲೆ ನಾನು ಸ್ಲಿಪ್ಪರ್ಸ್ ತಂದಿದ್ದೆ ನನಗೆ ಲೈಕ್ ಎತ್ನಿಕ್ ವೇರ್ಗೆ ಹಾಕೊಳಕ್ಕೆ. ಒನ್ ಟೂ ಟೂ ಸ್ಲಿಪ್ಪರ್ಸ್ ತಂದಿದ್ದೆ ಅಷ್ಟೇ ನಾನು ತಂದಿದ್ದು, ಜಾಸ್ತಿ ಸ್ಲಿಪ್ಪರ್ಸ್ ತಂದಿಲ್ಲ ನಾನು. ಅದಾದಮೇಲೆ ಇಷ್ಟೇ. ಸೊ ಇಷ್ಟಕ್ಕೆ ತುಂಬುತ್ತಾ ಅಂತ ಹೇಳ್ಬೋ ಅನ್ಕೊಬೋದು. ಹಾಂ, ಶೂಸು ಇದು ಬಟ್ಟೆ ಹಾಕಿದ ತಕ್ಷಣ ಎಲ್ಲ ಕವರ್ ಆಯಿತು. ಆಮೇಲೆ ನಾನು ಲೈಕ್ ಸ್ವಲ್ಪ ಗ್ರಾಸರಿ ಐಟಮ್ಸ್ ತಂದಿದ್ದೆ, ಲೈಕ್ ಒಂದು ಮಂತಿಗೆ ಎಷ್ಟು ಆಗ್ಬೇಕು ಆಗುತ್ತೋ ಅಷ್ಟು. ಲೈಕ್ ಒಂದು ಸ್ವಲ್ಪ ಅಕ್ಕಿ ಒಂದು K G or two K G ಅಕ್ಕಿ ತಂದಿದ್ದೆ. ಆಮೇಲೆ ಸಾಂಬಾರು ಪುಡಿ ತಂದಿದ್ದೆ, ಆಮೇಲೆ ಖಾರದ ಪುಡಿ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ. ಮತ್ತು ನಾನು ಮೇನ್ ಹೇಳೋದಂದರೆ ಮ್ಯಾಗಿ ತೊಗೊಂಬನ್ನಿ, ಯಾಕಂದರೆ ನೀವು ಎಷ್ಟು ಗಂಟೆಗೆ ಬರ್ತೀರಾ ಅಂತ ಗೊತ್ತಿರಲ್ಲ. ನೀವು ಯಾರ ಮೇಲೂ ಡಿಪೆಂಡ್ ಆಗಿರ್ಬಾರ್ದು. ಇಲ್ಲಿ ಬಂದಮೇಲೆ ಅಡುಗೆಗಾಗಿರಲಿ ಏನೇ ಆಗಿರಲಿ, ನೀವು ಅಡುಗೆ ಮಾಡೋದು ಕಲ್ತಿರಲೇಬೇಕು. ಯಾಕಂದರೆ ನಿಮ್ಮ ನೋಡ್ಕೊಳಕ್ಕೆ ನಿಮ್ಮ ಅಪ್ಪ ಅಮ್ಮ ಮನೇಲಿರ್ತಾರೆ, ನಿಮ್ಮ ಅಡ್ಜಸ್ಟ್ ಆಗೋಕೆ ನಿಮ್ಮ ಅಪ್ಪ ಅಮ್ಮ ಮನೇಲಿರ್ತಾರೆ, ಯಾರು ಇರಲ್ಲ. ಏಯ್ ನಿಂಗೆ ಬೇಕಂದರೆ ಮಾಡ್ಕೊಂಡು ತಿನ್ನು, ಇಲ್ಲಾಂದರೆ ಹಂಗೆ ಉಪವಾಸ ಇರು ಅಂತಾರೆ. ಸೊ ಮ್ಯಾಗಿ ಪ್ಯಾಕೆಟ್ ತೊಗೊಂಬನ್ನಿ, ಇಮಿಡಿಯೇಟ್ ನಿಮ್ಗೆ ಏನಾನ ಹೊಟ್ಟೆ ಹಸಿದ್ರೆ ಬಂದಿದ್ದ ತಕ್ಷಣ ನೀವು ಮ್ಯಾಗಿ ಮಾಡ್ಕೊಂಡು ತಿನ್ಬೋದು ಅಂತ ಅಷ್ಟೇ. ಸೊ ಒಂದು ನಾನು ಮ್ಯಾಗಿ ಪ್ಯಾಕೆಟ್ ತೊಗೊಂಬಂದಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಏನೇನೋ ಬೇಸಿಕ್ ಥಿಂಗ್ಸ್ ಒಂದು ಸ್ವಲ್ಪ ಗ್ರಾಸರೀಸ್ ತಂದಿದ್ದೆ ಅಷ್ಟೇ, ನಾನು ಜಾಸ್ತಿ ಏನು ಗ್ರಾಸರೀಸ್ ತಂದಿರಲಿಲ್ಲ. ಅದೇ ಸಾಂಬಾರು ಪುಡಿನೇ ನನಗೆ ಮೇಯ್ನು, ಸಾಂಬಾರು ಪುಡಿ ಮತ್ತು ಚಟ್ನಿ ಪುಡಿ, ಆಮೇಲೆ ಇದು ವಾಂಗಿಬಾತ್ ಗೊಜ್ಜು ಪುಡಿ, ಆಮೇಲೆ ಇದು ಬಿಸಿಬೇಳೆಬಾತ್ ಪೌಡರು, ಪೌಡರ್ಸ್ ಎಲ್ಲ ಆಲ್ಮೋಸ್ಟ್ ತಂದಿದ್ದೆ ನಾನು. ಕಾಯಿ ಒಂದು ಸ್ವಲ್ಪ, ಮತ್ತು ನನಗೆ ಲೈಕ್ ಬಂದಿದ್ದ ತಕ್ಷಣ ನಮಗೆ ಇಂಡಿಯನ್ ಸ್ಟೋರ್ ಎಲ್ಲಿದೆ ಅಂತ ಗೊತ್ತಿರಲ್ಲ ಅಲ್ಲ, ಅದಕ್ಕೆ ನಾನು ಏನು ಮಾಡಿದ್ದೆ, ಹುಣ್ಸೆಹಣ್ಣು ರಸ ಬರುತ್ತೆ ಈ ಮಾಲ್ಸಲ್ಲೆಲ್ಲ, ಹುಣ್ಸೆಹಣ್ಣು ರಸನೇ ಬರುತ್ತೆ. ಸೊ ಆ ರಸದ ಪ್ಯಾಕೆಟ್ ತಂದಿದ್ದೆ, ಹುಣ್ಸೆಹಣ್ಣು ತಂದಿರಲಿಲ್ಲ ಬಟ್ ರಸದ ಪ್ಯಾಕೆಟ್ ತಂದಿದ್ದೆ. ಅದು ಯೂಸ್ ಆಯಿತು ನನಗೆ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ವರೆಗೂ ಅದು ಪ್ಯಾಕೆಟ್ ಯೂಸ್ ಮಾಡ್ತೆ. ಯಾಕಂದರೆ ನಾನು ಒಂದು ಸ್ವಲ್ಪನೇ ಯೂಸ್ ಮಾಡೋದು. ಸೊ ಒಂದು ಸ್ಪೂನು ಒಂದು ಸತಿ ಒಂದು ಸಾಂಬಾರ್ಗೆ ಹಾಕ್ಕೊಂಡ್ರೆ ಲೈಕ್ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಸೊ ಅದನ್ನೊಂದು ತೊಗೊಂಬಂದಿದ್ದೆ ಅಷ್ಟೇ. ಆಲ್ಮೋಸ್ಟ್ ಲೈಕ್ ಗ್ರಾಸರಿ ಐಟಮ್ಸಲ್ಲಿ ಬೇಸಿಕ್ ಏನು ಬೇಕೋ ಅಷ್ಟು ತೊಗೊಂಬಂದಿದ್ದೆ, ಅದು ಬಿಟ್ಟು ಇನ್ನೇನು ತೊಗೊಂಬಂದಿರಲಿಲ್ಲ. ಸೊ ಅದು ಎಲ್ಲ ಈ ಬ್ಯಾಗಲ್ಲಿ ಆಯಿತು. ಸೊ ಅದು ನನಗೆ ಫಿಲ್ ಆಯಿತು, ಸಾಕಾಯಿತು. ಅದಾದಮೇಲೆ ಯಾ ಮೇನ್.